ಆತ್ಮೀಯ ಮಹಾಶಯ ಬಂಧುಳೆ, ತುಳುವನಾಡು ಕಾರಣಿಕದ ಬೂಡು. ಇಂಚಿತ್ತಿನ ಈ ಪುಣ್ಯದ ನೆಲೆಟ್ಟು ಇತಿಹಾಸ ಪ್ರಸಿದ್ಧಿನೇ ಪಡೆಯಿನ ಸಾವಿರ ಸೀಮೆನೆ ಕಾತೊಂದು ಪುನಃ ಪುರಲ್ದಪ್ಪೆ ರಾಜರಾಜೇಶ್ವರಿ ದೇವೆರ್ನ ದತ್ತ ಮರ್ಗೆಲೆಡು ಪಲ್ಗುನಿ ತುದೆತ್ತ ಮಟ್ಟೆಲೆಡು ನೆಲೆಯೂರಿನ ಕಾರಣಿಕದ ಶ್ರೀ ಅಖಿಲೇಶ್ವರ ದೇವೆರ್ನ ಸಾನ್ನಿಧ್ಯಡು ಒಂದುವೇ ಬರ್ಪಿನ ತಾರೀಕು 30-11-2024 7-12-2024 ಮುಟ್ಟ 7 ದಿನತ ಅಖಂಡ ಭಜನಾ ಸಪ್ತಾಹ. 2015ನೇ ಇಸವಿಡು ದೇವಸ್ಥಾನದ ಭಟ್ರು, ಆಡಳಿತ ಮಂಡಳಿ, ಊರ ಪರ ಊರ ಭಕ್ತರನ ಸಹಕಾರಡು ಉಂಡಾಯಿನ ಬಿರ್ಸಿದ ಭಜನಾ ಕೂಟೋನೆ ಶ್ರೀ ಅಖಿಲೇಶ್ವರ ಓಂಕಾರ ಭಜನಾ ಮಂಡಳಿ. ಕರಿನ ಎನ್ಮ ವರ್ಷದಿಂಚ ಶ್ರೀ ಅಖಿಲೇಶ್ವರ ದೇವರ್ನ ಸಾನ್ನಿಧ್ಯುಡು ಪ್ರತಿ ಸೋಮವಾರದ ಭಜನಾ ಕಾರ್ಯನು ನಡಪ ಒಂದು ಹಲವಾರು ಕಡೆತ್ತ ದೇವಸ್ಥಾನ, ಭಜನಾ ಮಂದಿರ, ಬ್ರಹ್ಮ ಕಲಶ ಪುನರ್ ಪ್ರತಿಷ್ಠೆ, ಸಂಧ್ಯಾ ಭಜನೆ, ನಿತ್ಯ ಭಜನೆ, ಏಕಾಹ ಭಜನೆ, ಅಂಚನೆ ಇಲ್ಲ ಇಲ್ಲಗ ಪೋದು ಭಜನಾ ಕಾರ್ಯಕ್ರಮ ಕೊರೊಂದು ಮಹಾಮಾರಿ ಕೊರೋನಾದ ಸಮಯಡು ರೋಗನೂ ದೂರ ಮಲ್ಪುಲೇ ದೇವರೇ ಪಂಡಿದು ಲೋಕ ಕಲ್ಯಾಣಗು ಬೋಡಾದು 180 ದಿನತ ಇಲ್ಲ ಇಲ್ಲಗು ಪೋದು ಭಜನೆ, 72 ಗಂಟೆ ಅಹೋರಾತ್ರಿ ಏಕಾಹ ಭಜನೆ ಕಾರ್ಯನು ನಡಪಾವೊಂದು ಶ್ರೀ ಅಖಿಲೇಶ್ವರ ದೇವರಿಗೆ ಕೈತರೆ ತಗ್ಗಾದಿರು. ಜನ್ಮ ವರ್ಷದಿಂಚ ಶ್ರೀ ದೇವರನ ಸಾನ್ನಿಧ್ಯುಡು ವರ್ಷದ ಭಜನಾ ಮಂಗಳೋತ್ಸವ ಕಾರ್ತಿಕ ಮಾಸದ ಕಡೆತ್ತ ಶನಿವಾರ ದಿನತ್ನಾನಿ 24 ಗಂಟೆದ ಏಕಾಹ ಭಜನೆ ನಡಪಾವೊಂದು ಶ್ರೀ ಅಖಿಲೇಶ್ವರ ಓಂಕಾರ ಭಜನಾ ಮಂಡಳಿ ಕೂಟ ಈ ಸರ್ತಿ 9ನೇ ವರ್ಷದ ಕಾರ್ಯಕಜ್ಜನು ನಡಪಾವನ ಹೊರಟು 10ನೇ ವರ್ಷಗ್ ಪಜ್ಜದಿ ಒಂದುಲ್ಲೆರು. ನಮ್ಮ ಜಿಲ್ಲೆ ರಾಜ್ಯ ತಂದೆ ಪಿದಾಯಿದ ಮಹಾರಾಷ್ಟ್ರ ಮುಂಬೈಡ್ಲ ಶಿಸ್ತುಬದ್ಧವಾಯಿನ ಭಜನಾ ಕಾರ್ಯನು ನಡಪಾವೊಂದು ಬರೊಂದು ಪುನಃ ಶ್ರೀ ಅಖಿಲೇಶ್ವರ ಓಂಕಾರ ಭಜನಾ ಮಂಡಳಿ ಕೂಟಗೂ ಸರ್ವೆರ್ನ ಸಹಕಾರದೊಟ್ಟುಗು ತನು ಮನ ದನ ಕುಡ್ದು ದೇವೆರ್ನ ಕೃಪೆಗೆ ಪಾತ್ರರಾವುಡು ಬಂದು ಮೋಕೆಡಿ ಎದುಕೊನ್ನ ಲೆಪ್ಪೋಲೆ.